ಓಂ ಶ್ರೀ ವೈಕುಂಠಪುರವಾಸಾಯ ಶ್ರೀ ವೈಕುಂಠವಲ್ಲಿ ಸಮೇತಾಯ ಶ್ರೀ ವೈಕುಂಠನಾಥಾಯ ನಮಃ.
ಪವಿತ್ರ ತಾಮಿರಪರಣಿ ನದಿಯ ತೀರದಲ್ಲಿ ನೆಲೆಗೊಂಡಿರುವುದು ತಿರುವೈಕುಂಟಂ DivyaDesam. ಇದು ನೂರ ಎಂಟು ದಿವ್ಯದೇಶಗಳಲ್ಲಿ ಒಂದು. NavaTirupathi ಮತ್ತು ಪಾಂಡ್ಯನಾಡಿನ ದಿವ್ಯ ದೇಶಗಳಲ್ಲಿ ವಿಶೇಷವಾಗಿ ಆರಾಧಿಸಲ್ಪಡುವ ಪವಿತ್ರ ಕ್ಷೇತ್ರ. ಇಲ್ಲಿ ಬ್ರಹ್ಮನಿಗೆ ಕಳೆದುಹೋದ ಸೃಷ್ಟಿಯ ರಹಸ್ಯಗಳನ್ನು ಮರಳಿ ನೀಡಲು ಸ್ವತಃ ಶ್ರೀಮನ್ನಾರಾಯಣನು ಪ್ರತ್ಯಕ್ಷನಾದನು. ನವ ತಿರುಪತಿಗಳಲ್ಲಿ ಇದು ಸೂರ್ಯಸ್ಥಲ ಎಂದು ಪ್ರಸಿದ್ಧ. ಇಲ್ಲಿ ಮೂಲವರು ಶ್ರೀ ವೈಕುಂಠನಾಥ ಪೆರುಮಾಳು ಅಪರೂಪದ ನಿಂತಿರುವ ತಿರುಮೂರ್ತಿಯ ರೂಪದಲ್ಲಿ ಕೃಪೆ ಬೀರುತ್ತಾರೆ. ಅವರ ತಲೆಯ ಮೇಲೆ ಆದಿಶೇಷನು ಛತ್ರದಂತೆ ವಿಸ್ತರಿಸಿಕೊಂಡಿದ್ದಾನೆ. ಈ ದೇವಾಲಯದ ಉತ್ಸವ ಮೂರ್ತಿಯು Kallapiran ಎಂಬ ಹೆಸರಿನಿಂದ ಪ್ರಸಿದ್ಧಿ ಪಡೆದಿದ್ದಾನೆ, ಏಕೆಂದರೆ ಒಮ್ಮೆ ದೇವರು ಕಳ್ಳನ ರೂಪದಲ್ಲಿ ಪ್ರತ್ಯಕ್ಷನಾದನು. ಪುರಾತನದಲ್ಲಿ ಕಾಲದುಷಕ ಎಂಬೊಬ್ಬ ಭಕ್ತನು ಬದುಕುತ್ತಿದ್ದ. ಅವನ ಉದ್ಯೋಗ ಕಳ್ಳತನಾದರೆ ತನ್ನ ದೋಚಿದ ಸಂಪತ್ತಿನ ಅರ್ಧ ಭಾಗವನ್ನು ದೇವಾಲಯ ಸೇವೆಗೆ ದಾನ ಧರ್ಮಗಳಿಗೆ ಅರ್ಪಿಸುತ್ತಿದ್ದ. ಒಂದು ದಿನ ಅರಮನೆಯಲ್ಲಿ ಕಳವು ಮಾಡುತ್ತಿದ್ದಾಗ ಅವನು ಹಿಡಿಯಲ್ಪಟ್ಟನು. ಅವನ ಸಂಗಾತಿಗಳು ಬಂಧಿಸಲ್ಪಟ್ಟರು. ಆ ಕ್ಷಣದಲ್ಲಿ ದೇವರು ತಾನೇ ಕಳ್ಳನ ರೂಪ ತಾಳಿ ಅರಸನ ಎದುರು ನಿಂತು ಧೈರ್ಯವಾಗಿ ಹೇಳಿದರು, ಒಬ್ಬ ಪ್ರಜೆ ಬದುಕುವುದಕ್ಕಾಗಿ ಕಳ್ಳತನ ಮಾಡಬೇಕಾದ ಸ್ಥಿತಿ ಬಂದರೆ ಅದು ಅರಸನು ತನ್ನ ಧರ್ಮವನ್ನು ಪಾಲಿಸದಿದ್ದುದಕ್ಕೆ ಸಾಕ್ಷಿ. ಆದ್ದರಿಂದ ನಾನು ಅಪರಾಧಿ ಅಲ್ಲ. ಈ ಧೈರ್ಯವನ್ನು ಕಂಡು ಅರಸು ಬೆಚ್ಚಿಬಿದ್ದನು. ಇವನು ಸಾಮಾನ್ಯ ಕಳ್ಳನಲ್ಲವೆಂದು ತಿಳಿದುಕೊಂಡನು. ನೀವು ಯಾರು ಎಂದು ನನಗೆ ತೋರಿಸಬೇಕು ಎಂದು ಪ್ರಾರ್ಥಿಸಿದನು. ತಕ್ಷಣ ದೇವರು ತನ್ನ ನಿಜಸ್ವರೂಪವಾದ ಶ್ರೀ ವೈಕುಂಠನಾಥನನ್ನು ತೋರಿದರು. ಅರಸು ಶರಣಾದನು, ಜನರು ಆನಂದಿಸಿದರು. ಆ ದಿನದಿಂದ ದೇವರು Kallapiran ಎಂಬ ಹೆಸರಿನಿಂದ ಪ್ರಸಿದ್ಧನಾದರು, ಭಕ್ತರ ಮನಸ್ಸನ್ನು ಕದ್ದುಕೊಳ್ಳುವ ದಿವ್ಯ ಕಳ್ಳ. ತಮಿಳು ತಿಂಗಳ ಥೈ ಮೊದಲ ದಿನ Kallapiran ಪೆರುಮಾಳಿಗೆ ಒಂದೊಂದಾಗಿ ನೂರ ಎಂಟು ರೇಷ್ಮೆ ಪಟ್ಯುಗಳನ್ನು ಅಲಂಕರಿಸಲಾಗುತ್ತದೆ. ಅಲಂಕಾರವಾದ ನಂತರ ಸ್ವಾಮಿ ಧ್ವಜಸ್ತಂಭವನ್ನು ಪ್ರಕ್ರಮಿಸುತ್ತಾರೆ. ನಂತರ ಪ್ರತಿಯೊಂದು ಪಟ್ಯುಗಳನ್ನು ಕ್ರಮವಾಗಿ ತೆಗೆದು ಹಾಕಲಾಗುತ್ತದೆ. ಆ ದಿನ ನೂರ ಎಂಟು ದಿವ್ಯ ದೇಶಗಳ ದೇವತೆಗಳು Kallapiran ರೂಪದಲ್ಲಿ ಇಲ್ಲಿಗೆ ಬಂದು ಭಕ್ತರಿಗೆ ಅನುಗ್ರಹ ನೀಡುತ್ತಾರೆ ಎಂಬ ಐತಿಹ್ಯ.
ಪ್ರತಿವರ್ಷ ಎರಡು ಬಾರಿ ಸೂರ್ಯನ ಕಿರಣಗಳು ನೇರವಾಗಿ ಸ್ವಾಮಿಯ ತಿರುಮೂರ್ತಿಯ ಮೇಲೆ ಬೀಳುತ್ತವೆ. ಈ ಅಪೂರ್ವ ದೃಶ್ಯವನ್ನು ನೋಡುವುದಕ್ಕಾಗಿ ಸಾವಿರಾರು ಭಕ್ತರು ಇಲ್ಲಿಗೆ ಆಗಮಿಸುತ್ತಾರೆ. ಮತ್ತೊಂದು ವಿಶೇಷವೆಂದರೆ ಉತ್ಸವ ಮೂರ್ತಿಯ ಬಲಗಲ್ಲಿನ ಮೇಲೆ ಸೌಮ್ಯವಾದ ಒಂದು ಗುರುತು ಕಂಡುಬರುತ್ತದೆ. ಅದು ಸ್ವಾಮಿಯ ಸೌಂದರ್ಯವನ್ನು ನೋಡಿ ಮಾರುಹೋದ ಶಿಲ್ಪಿಯ ಸ್ಪರ್ಶ ಎಂದು ಹೇಳಲಾಗುತ್ತದೆ. ThiruVaikundam ಕೇವಲ ದೇವಾಲಯವಲ್ಲದು ಒಂದು ಅನುಭವ. ಇಲ್ಲಿ ಇತಿಹಾಸ, ಪುರಾಣ ಮತ್ತು ದೈವತ್ವ ಒಂದಾಗಿಸಿ ನಿತ್ಯಕೃಪೆಯಾಗಿ ಅರಳುತ್ತವೆ. ಬನ್ನಿ, ವೈಕುಂಠನಾಥನ ದರ್ಶನ ಪಡೆದು ಅನುಗ್ರಹಿಸಿಕೊಳ್ಳೋಣ.